ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಆ ಚೇರ್ ಹಿಂದ್ಗಡೆ ಕಾಯಿಸ್ಬಿಡಿ, ಹಂಗಾರೆ ಯೂಸ್ ಚೆನ್ನಾಗಿ ಬರುತ್ತೆ. ಅಕ್ಕ, ಚೇರ್ ಹಿಂದ್ಕೊಳ್ಳಕದ್ನ ಕಲಿ ಹಿಂದಕ್ಕೆ ತಂದು
ಅಧ್ಯಕ್ಷರು.
ಮೊದಲು ತಿನ್ಸಿಲ್ಲ.
ಶಾಂತಿಕಾಮನವ್ರ ಅಧ್ಯಕ್ಷರು.
ಇನ್ಕ ನೀನು ಇನ್ಕ ನೀನು ವಿಡಿಯೋ ಕ್ಯಾಮ್ರಾದಾಗ ತೋರ್ಸೋದು ನೀನು. ನಮಸ್ಕಾರ. ಈ ದಿನ ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆಯ ವರುಣ ಕ್ಷೇತ್ರ, ಚಿಕ್ಕಂಚತ್ರಿ ಹೋಬಳಿಯ ಹದಿನಾರು ಗ್ರಾಮ, ಮತ್ತೊಂದು ಹೆಸರು ಎದುನಾಡು ಅಂತ, ಆ ಗ್ರಾಮದ ಗ್ರಾಮ ಪಂಚಾಯತಿಯಲ್ಲಿ ನೂತನವಾಗಿ ನಾವು ಪ್ರತಿ ವರ್ಷದಂತೆ ಈ ಸಾರಿನೂ ಹೊಸ calendar calendar ನ್ನು ನಾವು ಈ ದಿನ ಅಧಿಕೃತವಾಗಿ ಎಲ್ಲ ಪಂಚಾಯತಿ ಅಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರು ಜೊತೆಗೆ ಗ್ರಾಮಸ್ಥರು ಹಾಗೂ ಪಂಚಾಯತಿಯ ಅಧಿಕಾರಿಗಳ ವೃಂದದೊಂದಿಗೆ ಇದನ್ನು ನಾವು ಇದನ್ನು ಬಿಡುಗಡೆ ಮಾಡ್ತಿದ್ದೇವೆ. ಇದರಲ್ಲಿ ಹಲವಾರು ವಿಷಯಗಳನ್ನು ಇದರಲ್ಲಿ ಇಟ್ಟಿದ್ದೇವೆ. ನೀವು ಪ್ರತಿಯೊಂದು ಹಬ್ಬಗಳು ಹಾಗೂ ರಜಾ ದಿನಗಳು ಹಾಗೂ ನಮ್ಮ ಸ- ಸರ್ಕಾರದ ಏನೇನು ಜನ್ಮ ದಿನಾಚರಣೆಗಳಿದೆ, ಅದೆಲ್ಲ ಇದರಲ್ಲಿ ಸೇರ ಶೇಖರಣೆಯಾಗಿದೆ. ಜೊತೆಗೆ ಈ calendar ನಲ್ಲಿ ಪ್ರತಿಯೊಬ್ಬರಿಗೂ ಆ, ರಾಹುಕಾಲ, ಗುಳಿಗ ಕಾಲ ಹಾಗೂ ಇನ್ನೂ ಹಲವಾರು ವಿಷಯಗಳನ್ನು, ಮಳೆ ಮಳೆ ಬರೋದು, ಮತ್ತು ಮತ್ತೆ ಅಮಾವಾಸ್ಯೆ, ಪೌರ್ಣಮಿ, ಪ್ರತಿಯೊಂದು ವಿಚಾರವನ್ನು ಈ calendar ನಲ್ಲಿ ಸೂಕ್ತವಾಗಿ ಎಲ್ಲನೂ ನಾವಿಲ್ಲಿ ಮುದ್ರಣ ಮಾಡಿಸಿದ್ದೇವೆ.
ಏನಾಗು ಹಿಡ್ಕ.
ಇದು ಇಡೀ ನಮ್ಮ ಗ್ರಾಮ ಹಾಗೂ ಸುತ್ತಮುತ್ತಲ ಗ್ರಾಮಕ್ಕೆಲ್ಲ ಹಂಚಿಕೆ ಮಾಡ್ತೇವೆ. ಇದ್ರ ಮುಖಾಂತರ ಗ್ರಾಮ ಪಂಚಾಯತಿ ವತಿಯಿಂದ ನಾವು ಅಧಿಕೃತವಾಗಿ ಇವತ್ತು ಬಿಡುಗಡೆಗೊಳಿಸ್ತಿದ್ದೇವೆ. ಇದೇ ಥರವಾಗಿ ಹಲವಾರು ಪಂಚಾಯತಿಗಳಲ್ಲಿ ಇದನ್ನು ಮುಂದುವರಿಸಿ ಅವರು ನಮ್ಮನ್ನೇ ಮುಂದುವರ್ ಫಾಲೋ ಮಾಡಿ ಮುಂದುವರಿಸಿ ಅಂತ ಆಶಿಸ್ತಾ, ಈ ದಿನ ಎಲ್ಲರಿಗೂ ಶುಭವಾಗಲಿ. ಈ ಹೊಸ ವರ್ಷದಲ್ಲಿ ಈ ಪಂಚಾಯತಿಗಳೆಲ್ಲ ಇನ್ನೂ ಅಭಿವೃದ್ಧಿಯಾಗಲಿ ಹಾಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಈ ದಿನದ calendar ಬಿಡುಗಡೆಗೆ ಭಾಗವಹಿಸಿದ ಎಲ್ಲರಿಗೂ ಅಭಿನಂದನೆ ತಿಳಿಸ್ತಿದ್ದೀನಿ. ಧನ್ಯವಾದಗಳು. ಅದೇ ಸರ್, ಎಲ್ಲರೂ ಅಧ್ಯಕ್ಷರೇ, calendar
ಎಲ್ಲರಿಗೂ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ದಿನ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಹೊಸ ವರ್ಷದ ಕ್ಯಾಲೆಂಡ್ರು ಪಂಚಾಯಿತಿ ಕಡೆಯಿಂದ ಬಿಡುಗಡೆ ಮಾಡಿದ್ದೇವೆ. ಪ್ರತಿ ವರ್ಷವೂ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಮುಗಿದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಾವು ಎಲ್ಲ ಸದಸ್ಯರುಗಳು ಕಾಲಿಡ್ತಿದ್ದೇವೆ. ಎಲ್ಲ ಸದಸ್ಯರುಗಳು ಮತ್ತು ಅಧ್ಯಕ್ಷಗಳು, ಉಪಾಧ್ಯಕ್ಷಗಳಿಗೂ ಇನ್ನು ಮುಂದಿನ ಮುಂದಿನ ಸರಿ ಅವ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಕರ್ನಾಟಕ.
ಆಮೇಲೆ ತಿನ್ನೇ ಪಕ್ಕ.
ಸಿದ್ದರಾಮಯ್ಯ ಸಾಹೇಬರಾದ ನಮ್ಮ ವರುಣಾ ಕ್ಷೇತ್ರದ ಸಾಹೇಬರಾದ ಸಿದ್ದರಾಮಯ್ಯವರು ಮತ್ತು ಮಾದೇವಪ್ಪನವರು ಮಾದೇವಪ್ಪನವರು ಈ ಬಾರಿ ವಿಶ್ವನಾಥವರು ಇವತ್ತಿನ ದಿನ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೂ ಯಶಸ್ವಿ ಮಾಡ್ತಾ ಇದ್ದಾರೆ. ಅವ್ರು ಇದೇ ಥರ ಮುಂದುವರ್ಕೊಂಡು ಬೆಳ್ಕೊಂಡು ನಾವು ನಂಬರ್ಗಳು ಯಶಸ್ವಿ ಕೊಡಬೇಕು ಅಂತ ಕೇಳ್ಕೊತಾವ್ನಿ. ಲೋಕೋಪಯೋಗಿದ್ದಾರೆ, ಆಗಿದ್ದಾರೆ, ಎಲ್ಲ ಮಂತ್ರಿ ಇದ್ದಾರೆ, ನಮ್ಮ ಸುನೀಲ್ ಬೋಸ್ ಅವರು, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಇದ್ದಾರೆ. ಅವರು ಕೂಡ ನಮ್ಮ ಕೆಲಸ ಕಾರ್ಯ ವರ್ಣಾ ಕ್ಷೇತ್ರದಲ್ಲಿ ಯಾರು ಮಾಡ್ರೆ, ಈಗ ಮೊನ್ನೆ ಚಿಕ್ಕವನ್ ಬೆಟ್ಟಕ್ಕೆ ಹೋಗಿದ್ದು, ಅಲ್ಲಿ ಒಂದು ಕಲ್ಮಡ್ ರೋಡು, ಆ ದೇವಸ್ಥಾನ ಕೂಡ ಅಭಿವೃದ್ಧಿ ಆಗಿಲ್ಲ. ಅದೇ ಥರ ಇದೇ ಥರ ಇದ್ರೆ ಆ ಸುತ್ತ ಇಂಪ್ರೂವ್ ಆಗಿರೋದು ಅಂತ ಹೇಳಿ ನಾನು ಇದೇ ಥರ ಮುಂದುವರಿಸಿ ಹೋಗ್ಬೇಕು ಅಂತ ಹೇಳಿ ಮಾದೇವಪ್ಪ ಸಾಹೇಬರಿಗೂ ಮತ್ತು ಸಿದ್ದರಾಮಯ್ಯ ಸಾಹೇಬರು, ಎಸ್ ಎನ್ ಸಾಹೇಬರು, ಎಂ ಪಿ ಸಾಹೇಬರುಗಳಿಗೆ ನಾನು ಒಂದನೇ ಹೇಳಿ, ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಾನು ಹುಷಾರಿದ್ದೆ, ಬಿಜಿ ಹೋಗಿದ್ದೆ. ಆದರೂ ಏನು ಒಂದು ಕಾಲಾಂತರದಿಂದ ಆ ಚಾಮುಂಡೇಶ್ವರಿ ತಾಯಿ ನಮ್ಮ ಮನೆ ದೇವರು ಆಶೀರ್ವಾದ ಕೊಟ್ಟು ತಮ್ಮನೆ ನೆಡೆ ಮಾಡಿದ್ದಾರೆ.
ಏನೇನು ಹೇಳ್ತಾನೆ ಅಣ್ಣ?
ಆರ ಮುಂದಕ್ಕೂ ಇದೇ ಥರವಾಗಿ ಕಾರ್ಯಕ್ರಮ ಬೆಳೆಸ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂಡು ನಾನು ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಆಮೇಲೆ ಯಾರಿಗೂ ನಾನು ಹೇಳಿಲ್ಲ ನಾನು, ಆದರೂ ಕೂಡ ನಾಗರಾಜ್ ಅವರಿದ್ರು, ಕವಿಯವರಿದ್ರು, ಎಲ್ಲ ಆಗಿ ನಮ್ಗೆ ಮಾತಾಡಿ ಸರಿಯಾಗಿ ಗಮನ ಕೊಟ್ಟಿಲ್ಲ. ಅದರಿಂದ ಆಗಿ ಇಷ್ಟೊಂದು ಮಾತಾಡಿದ್ದೀನಿ. ಅವರು ಮಾದೇವಪ್ಪರು ಬೆಳಕೆರೆ ದೇವಸ್ಥಾನದಲ್ಲಿ ಇಷ್ಟೆಲ್ಲ ಚೆನ್ನಾಗಿ ವ್ಯವಹಾರ ಮಾಡಿಕೊಟ್ಟಾರೆ. ನಮ್ಮ ಕ್ಯಾವರ ಒಂದು ಅಭಿವೃದ್ಧಿ ಮಾಡಬೇಕು, ಆ ಮಾಳನೆಲ್ಲ ಹಪ್ಪ ಹಾಕಿ ಮೊದ್ಲು ಹೆಂಗಿತ್ತು ಹಂಗೆ ಮಾಡಿ ಊರಲ್ಲಿ ತಮ್ಮ ವ್ಯವಸ್ಥೆ ಆಯಿತು, ನಮ್ಗೆ ರೋಡ್ ವ್ಯವಸ್ಥೆ ಆಯಿತು, ಯಾವ ಊರು ಆಗಿಲ್ಲ ನಮ್ಗೆ. ಅದೊಂದು ಏನೇರಾಗಲಿ ನಮ್ಮ ಅಧ್ಯಕ್ಷ ಇಷ್ಟೆಲ್ಲ ವ್ಯವಹಾರ ಆಗದ ಅವರು ಒಂದನೇ ಅರ್ಪಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.